ದಯವಿಟ್ಟು ಎಲ್ಲ ಕುತ್ಕೋಬೇಕು, ನುಗ್ಗಬಾರದು. ನುಗ್ಗಿದ್ರೆ ಎಲ್ಲ ನಿಲ್ಲಿಸ್ಬಿಡ್ತಾರೆ. ದೇವರಿಗೆ ಯಾರು ಒಳಗಡೆ ಬಿಡಬೇಡಿ. ಯಾಕೆಂದ್ರೆ ಅಂಗಣ ಕಟ್ಕೊಂಡು ಅವ್ರದ್ದು ಸ್ನಾನ ಅಮ್ಮನವರು ಮಾಡಿಸಿದೀವಿ. ಆ ನೀರು ನಿಮಗೂ ಹಾಕ್ತೀವಿ. ಎಲ್ಲ ವ್ಯಾಧಿಗಳು ಉಪಶಮನ.
ಶ್ರೀ ಬನಶಂಕರಿ ದೇವಿಗೆ ಮಲಗಿರೋ ಥರ ಅಲಂಕಾರ ಮಾಡಿದ್ದಾರೆ. ಈ ಪೂಜೆ, ಜಾತ್ರಾ ಮಹೋತ್ಸವ ಎಲ್ಲ ನೋಡೋ ಭಾಗ್ಯ ನಮಗೆ ಸಿಕ್ಕಿದೆ. ನಾವೇ ಪುಣ್ಯವಂತರು ಫ್ರೆಂಡ್ಸ್. ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ, ಸ್ವಾಮೀಜಿಗೂ ಅವಮೃತ ಸ್ನಾನ ಮಾಡಿಸ್ತಾ ಇದ್ದಾರೆ. ನಂತರ ಭಕ್ತಾದಿಗಳಿಗೆ ಮಾಡಿಸ್ತಾರೆ. ನೋಡಿ ಫ್ರೆಂಡ್ಸ್, ಈಗ ಬನಶಂಕರಮ್ಮನ್ನ ಎಲ್ಲ ರೆಡಿ ಮಾಡಿದ್ದಾರೆ. ಈ ರೆಡಿ ಮಾಡಿ ಅಲಂಕಾರ, ಹೂವಿನ ಅಲಂಕಾರ ಎಲ್ಲ ಮಾಡಿ ರೆಡಿ ಮಾಡಿದ್ದಾರೆ. ಮತ್ತು ಧೂಪನೂ ಹಚ್ಚಿದ್ದಾರೆ, ಮಂಗಳಾರತಿ ಮಾಡಿದ್ದಾರೆ. ಈಗ ದೇವಸ್ಥಾನ ಸುತ್ತಲೂ ಮೆರವಣಿಗೆ ಮಾಡ್ತಾರೆ ಬನಶಂಕರಮ್ಮನ್ನ. ಇದೆಲ್ಲ ನಮಗೆ ನೋಡೋ ಭಾಗ್ಯ ಸಿಕ್ಕಿದೆ, ನಾವೇ ಪುಣ್ಯವಂತರು ಫ್ರೆಂಡ್ಸ್. ನೀವು ವರ್ಷ ವರ್ಷ ಹೋಗಿ ಜಾತ್ರಾ ಮಹೋತ್ಸವಕ್ಕೆ ಭಾಗವಹಿಸಿ. ಅಮ್ಮನವ್ರನ್ನ ಮೆರವಣಿಗೆ ಮಾಡ್ತಾ ಇದ್ದಾರೆ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಾನು ಯಾವುದೇ ಒಂದು ವಿಡಿಯೋ ಹಾಕಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you friends.